ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಲೆಹೆಂಗಾ ಬಾಟಮ್ಮು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ತೋರಿಸ್ತಿದ್ದೀನಿ. ಇದು ಲೆಹೆಂಗಾ ಬಾಟಮ್ಗೆ ನಾನು ಲೈನಿಂಗು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗು ಸ್ಟ್ರೈಟಾಗೇ ತೊಗೊಂಡಿದ್ದೀನಿ. 2 ಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ. 2 ಮೀಟರ್ ಲೈನಿಂಗು ಬಾಟಮಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ, ಅಟ್ಯಾಚ್ ಮಾಡಿಬಿಟ್ಟು. ಇದು ಲೈನಿಂಗ್ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ನಾನು ಬಾಟಮ್ಗೆ ಲೆಹಂಗಾಗೆ ಫ್ರಿಲ್ಸ್ ಇಟ್ಟು ಸೈಡ್ಗೆ ಇಟ್ಟಿದ್ದೀನಿ. ಫ್ರಿಲ್ಸ್ ಇಟ್ಟು ಅದು ಫ್ರಿಲ್ಸ್ ಇಡೋದು ಸ್ವಲ್ಪ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಫ್ರಿಲ್ಸ್ ಇಟ್ಟಿದ್ದಾದಮೇಲೆ ನಾನು ವೀಡಿಯೋ ಮಾಡ್ತಿದ್ದೀನಿ. ನಾರ್ಮಲಾಗಿ ಫ್ರಿಲ್ಸ್ ಇಟ್ಟಿರೋದು, ಬಾಕ್ಸ್ ಫ್ಲೀಟ್ ಅಲ್ಲ, ನಾರ್ಮಲ್ ಫ್ಲೀಟು. ಹಾಗಾಗಿನೇ ನಾನು ನೋಡಿ ಇದು ಫ್ರಿಲ್ಸ್ ಇಟ್ಟು ರೆಡಿ ಮಾಡಿದ್ದೀನಿ. ಈಗ ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗು ಏನು ಕಟ್ಟಿಂಗ್ ಇಲ್ಲ. 2 ಮೀಟರ್ ಲೈನಿಂಗ್ ತೊಗೊಂಡು 2 ಪಾರ್ಟ್ನ ಜಾಯಿಂಟ್ ಮಾಡಿಕೊಂಡು ಬಾಟಮಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈಗ ಈ ಫ್ರಿಲ್ಸ್ ಇಟ್ಟಿದ್ದೀನಲ್ವ, ಇದಕ್ಕೆ ಲೈನಿಂಗ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಫ್ರಿಲ್ಸ್ ಇಟ್ಟಿದ್ದೀನಲ್ವ, ಅದನ್ನು ಮಧ್ಯಕ್ಕೆ ಕರೆಕ್ಟಾಗಿ ನ್ಯಾಚ್ ಮಾಡಿದ್ದೀನಿ. ನಾನು ಎಷ್ಟು ಫ್ರಿಲ್ಸ್ ಇಡಬೇಕು ಅನ್ನೋದು ಗೊತ್ತಾಗೋದಕ್ಕೋಸ್ಕರ ಲೈನಿಂಗಿಗೆ ಮಧ್ಯಕ್ಕೆ ನ್ಯಾಚ್ ಹಾಕಿದ್ದೀನಿ. ಇದು ಲೈನಿಂಗೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಫ್ರಿಲ್ಸ್ ಕೊಟ್ಕೊಂಡು ಹೋಗಬೇಕು. ಇದು ಲೈನಿಂಗು ನಾನು ಸ್ಟ್ರೈಟ್ ಕಟ್ಟೆ ತಗೊಂಡಿದ್ದೀನಿ. ಇದನ್ನು 6 ಪೀಸು ಪೆಟಿಕೋಟ್ ಥರ ಕಟ್ ಮಾಡಿ ಸ್ಟಿಚ್ ಮಾಡಿ ಒಳಗಡೆಗೆ ಅಟ್ಯಾಚ್ ಮಾಡ್ತಾರೆ ಕೆಲವರು. ಇದು ನಾನು ಆ ಥರ ಏನೂ ತಗೊಂಡಿಲ್ಲ, ಸ್ಟ್ರೈಟಾಗಿ ಕಟ್ ಮಾಡಿದ್ದೀನಿ. ನೋಡಿ, ನ್ಯಾಚ್ಗೆ ನಾನು ಸೆಟ್ ಮಾಡ್ತಾಯಿದ್ದೀನಿ. ನ್ಯಾಚ್ ಎಲ್ಲಿದೆ ನೋಡಿಬಿಟ್ಟು ಒಂದು ಪಾರ್ಟು ಲೈನಿಂಗು ನ್ಯಾಚ್ ತನಕ ಬರಬೇಕು ನಮಗೆ. ಎಕ್ಸ್ಟ್ರಾ ಕ್ಲಾತ್ ಬರುತ್ತಲ್ವ, ಆ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ಒಳಗಡೆಗೆ ಫ್ರಿಲ್ಸ್ ಆಗಿ ಇಡ್ತಾ ಇದ್ದೀನಿ. ಈ ರೀತಿ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ಇದು ಲೈನಿಂಗ್ಗೆ ಫ್ರಿಲ್ಸ್ ಇಡೋದು ಮತ್ತು ಮೇಯ್ನ್ ಕ್ಲಾತ್ಗೆ ಫ್ರಿಲ್ಸ್ ಇಡೋದು ಸ್ವಲ್ಪ ಟೈಮ್ ತಗೊಳುತ್ತೆ. ಇನ್ನು ಉಳಿದಂತೆ ಎಲ್ಲ ಸ್ಟಿಚಿಂಗು ಸ್ವಲ್ಪ ಬೇಗನೆ ಮಾಡ್ಬೋದು. ಇದು ಒಳಗಡೆ ಲೈನಿಂಗು ಕರೆಕ್ಟಾಗಿ ನಾವು ನ್ಯಾಚ್ ಹಾಕಿರ್ತೀವಲ್ವ, ಅಲ್ಲಿಗೆ ಒಂದು ಅಟ್ಯಾಚ್ ಮಾಡಿರೋಂಥ ಲೈನಿಂಗ್ ಪಾರ್ಟ್ದು ಕಂಪ್ಲೀಟ್ ಆಗಬೇಕು. ಹಾಗಾಗಿ ಅಲ್ಲಿ ಕರೆಕ್ಟಾಗಿ ಎಷ್ಟು ಫ್ರಿಲ್ಸ್ ಬರುತ್ತೆ ಅದು ನೋಡಿಕೊಂಡು ನಾವು ಫ್ರಿಲ್ಸನ್ನು ಕೊಡ್ತಾ ಹೋಗಬೇಕು. ಸ್ಟಾರ್ಟಿಂಗಿಂದನೇ ಒಂದೇ ಈವೆನಾಗಿ ಫ್ರಿಲ್ಸ್ ಕೊಟ್ಕೊಂಡು ಬರಬೇಕು. ಲೈನಿಂಗಿಗಾದರೂ ಅಷ್ಟೇ, ಮೇಯ್ನ್ ಕ್ಲಾತ್ಗಾದ್ರೂ ಅಷ್ಟೇ, ಒಂದೇ ಈವನಾಗಿ ಫ್ರಿಲ್ಸ್ ಇರೋ ರೀತಿ ನಾವು ಫ್ರಿಲ್ಸನ್ನು ಸೆಟ್ ಮಾಡ್ಕೊಳ್ಬೇಕಾಗುತ್ತೆ.
ಸ್ಯಾರಿ ಪೆಟಿಕೋಟ್ ಥರ ಲೈನಿಂಗ್ ನಾವು ಕಟ್ ಮಾಡಿದ್ರೆ ಅದಕ್ಕೆ ಫ್ರಿಲ್ಸ್ ಇಡೋ ಅವಶ್ಯಕತೆ ಇರೋದಿಲ್ಲ. ಈ ಥರ ನಾವು ಕಟ್ಟಿಂಗ್ ತಗೊಂಡ್ರೆ ಫ್ರಿಲ್ಸ್ ಕೊಡಬೇಕಾಗುತ್ತೆ. ಆಗಲೇ ಗೋಲು ನೀಟಾಗಿ ಬರುತ್ತೆ, ಒಳಗಡೆ ಗೋಲು ಚೆನ್ನಾಗಿ ಬರುತ್ತೆ. ನೋಡಿ, ಲೈನಿಂಗ್ ಅಟ್ಯಾಚ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಈಗ ನೋಡಿ, ನಾನು 5 ಇಂಚ್ ಪಟ್ಟಿ ತಗೊಂಡಿದ್ದೀನಿ. ಈ ಪಟ್ಟಿನ ನಾನು ಅರ್ಧ ಇಂಚು ಫೋಲ್ಡ್ ಮಾಡಿ ಐರನ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಡೈರೆಕ್ಟು ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಐರನ್ ಮಾಡಲಿಲ್ಲ ಅಂದ್ರೂ ಹಾಗೇ ಅಟ್ಯಾಚ್ ಮಾಡಿ ಮತ್ತೆ ಟಾಪ್ಗೆ ಟರ್ನ್ ಮಾಡಿ ಒಂದು ಸ್ಟಿಚ್ ಹಾಕ್ಬೋದು. ನಾನು ಅರ್ಧ ಇಂಚ್ಗೆ ಫೋಲ್ಡ್ ಮಾಡಿ ಐರನ್ ಮಾಡಿರೋದ್ರಿಂದ ನಾನು ಇನ್ಸೈಡಿಂದ ಡೈರೆಕ್ಟಾಗಿ ಪಟ್ಟಿನ ಕೊಡ್ತಾಯಿದ್ದೀನಿ. ಈ ಪಟ್ಟಿನ ನಾವು ಫ್ರಿಲ್ಸ್ ಕೊಟ್ಟಿರೋಂಥ ಕ್ಲಾತ್ ಎಷ್ಟಿದೆ ಅಂತೇಳ್ಬಿಟ್ಟು ಅಳತೆ ಕರೆಕ್ಟಾಗಿ ನೋಡಿಕೊಂಡೇ ನಾವು ಪಟ್ಟಿನ ರೆಡಿ ಮಾಡಿಟ್ಕೊಂಡಿರಬೇಕು. ಅವರ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ ನೋಡಿಕೊಂಡು ಒಂದು 3 ಇಂಚು ಲೂಸ್ನ ತಗೊಂಡಿದ್ದೀನಿ. ಇಲ್ಲಿ ಕೆಲವರು ದಾರ ಕೇಳ್ತಾರೆ, ಕೆಲವರು ಉಕ್ಸ್ ಕೊಡಿ ಅಂತ ಕೇಳ್ತಾರೆ. ಇವರು ದಾರ ಕೇಳಿದ್ದಾರೆ, ಹಾಗಾಗಿ ನಾನು ಸೊಂಟದ ಸುತ್ತಳತೆ ಸ್ವಲ್ಪ ಲೂಸಾಗಿ ತಗೊಂಡಿದ್ದೀನಿ. ನೋಡಿ, ಅಟ್ಯಾಚ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಈಗ ಟಾಪ್ಗೆ ಟರ್ನ್ ಮಾಡಿ ಪಟ್ಟಿನ ನೀಟಾಗಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಪಟ್ಟಿ ಅಟ್ಯಾಚಿಂಗ್ ಎಲ್ಲ ಆದಮೇಲೆ ನಮಗೆ 2.5 ಇಂಚು ಅಥವಾ 3 ಇಂಚು ಪಟ್ಟಿ ಅಗಲ ಸಿಕ್ಕಿದ್ರೆ ಚೆನ್ನಾಗಿ ಕಾಣುತ್ತೆ. ಪಟ್ಟಿ ಎಷ್ಟಗಲ ಬೇಕು ಅಂತೇಳ್ಬಿಟ್ಟು ನೋಡಿಕೊಂಡೆ ನಾವು ಸ್ಟಾರ್ಟಿಂಗಲ್ಲಿ ಮೆಜರ್ಮೆಂಟ್ ತೊಗೊಂಡು ಪಟ್ಟಿನ ಕಟ್ ಮಾಡ್ಕೊಂಡಿರಬೇಕಾಗುತ್ತೆ. ಬಾಟಮ್ ಲೆಂತು ಅಷ್ಟೇ, ಪಟ್ಟಿ ನಾವು ಎಷ್ಟು ಇಂಚ್ ಕೊಡ್ತೀವಿ ಅದು ನೋಡಿಕೊಂಡು ಬಾಟಮ್ ಲೆಂತು ನಾವು ಕ್ಲಾತನ್ನು ಕಟ್ ಮಾಡ್ಕೊಳ್ಬೇಕು. ಲೆಹೆಂಗಾದು ಬಾಟಮ್ ಕಟ್ಟಿಂಗ್ ವಿಡಿಯೋ ನನ್ನ ಚಾನಲಲ್ಲಿ ಇದೆ, ನೋಡಿ ಕಲ್ತ್ಕೊಳ್ಳೋರಿದ್ದರೆ ಕಲ್ತ್ಕೊಳ್ಬೋದು. ಈ ಲೆಹೆಂಗಾದು ಕಟ್ಟಿಂಗ್ ವಿಡಿಯೋನು ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಂದೇ ಥರ fabric, colour change, pink and green ತೊಗೊಂಡು ಬಂದಿದ್ದರು ಒಬ್ಬರು ಕಸ್ಟಮರು. ಹಾಗಾಗಿ ನಾನು ಎರಡರದ್ದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಚಾನಲಲ್ಲಿದೆ. ಎಂಡಿಂಗ್ ಬರಬೇಕಾದ್ರೆ ಕರೆಕ್ಟಾಗಿ ಪಟ್ಟಿಗೆ ಮತ್ತು ಕ್ಲಾತು, ಫ್ರಿಲ್ಸ್ ಕೊಟ್ಟಿರೋ ಕ್ಲಾತು ಕರೆಕ್ಟಾಗಿ ಇರೋ ರೀತಿ ನಾವು ಪಟ್ಟಿನ ಅಟ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಪಟ್ಟಿ ಅಟ್ಯಾಚ್ ಮಾಡಿದ್ದು ಕಂಪ್ಲೀಟ್ ಆಯಿತು.
ಒಳಗಡೆಗೆ ಲೈನಿಂಗು, ಮೇಲ್ಗಡೆಗೆ ಫ್ರಿಲ್ಸ್ ಕೊಟ್ಟಿರೋಂಥ ಕ್ಲಾತು. ಈಗ ನೋಡಿ, 4 ಕ್ಲಾತು ನಾನು ಸೇರಿಸಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಡಬೇಕಾಗುತ್ತೆ. ಈ ಗ್ಯಾಪ್ಗೆ ನಾವು ಜಿಪ್ಪು ಬೇಕಾದರೂ ಅಟ್ಯಾಚ್ ಮಾಡ್ಕೊಳ್ಬೋದು. 4 ಕ್ಲಾತು ಸೇರಿಸಿ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ ಸೈಡ್ಗೆ. ಸಪ್ರೇಟ್ ಸಪ್ರೇಟಾಗೂ ಸಹ ಹಾಕ್ಬೋದು. ಮೇಯ್ನ್ ಕ್ಲಾತ್ 2, ಲೈನಿಂಗ್ ಕ್ಲಾತ್ 2 ಇಟ್ಕೊಂಡು 2 ಸ್ಟಿಚ್ ಬೇಕಾದ್ರೂ ಹಾಕ್ಬೋದು. ನಾನು ಲೈನಿಂಗ್ ಎಲ್ಲ ಲೂಸಾಗೇ ತೊಗೊಂಡಿದ್ದೀನಿ, ಹಾಗಾಗಿ ನಾನು 4 ಕ್ಲಾತು ಸೇರಿಸಿ ಒಂದೇ ಸ್ಟಿಚ್ಚು ಹಾಕ್ತಾಯಿದ್ದೀನಿ. ಇದು ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ. ಇದು ಮದುವೆಗೆ ಅಂತ ಈ ಕಸ್ಟಮರು ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ. ನಾನು ಈ ವಿಡಿಯೋ ಶೇರ್ ಮಾಡೋ ಅಷ್ಟರಲ್ಲಿ ಅವ್ರಿಗೆ ಇದೆಲ್ಲ ಕಂಪ್ಲೀಟ್ ಆಗಿತ್ತು, ಅವ್ರಿಗೆ ಕೊಟ್ಟು ಆಗಿತ್ತು, ಮದುವೆನೂ ಮುಗ್ದೋಗಿತ್ತು. ನಾನು ಈ ವಿಡಿಯೋ ಶೇರ್ ಮಾಡೋದು ತುಂಬ ಲೇಟ್ ಆಯಿತು, ಟೈಮ್ ಇಲ್ಲದೆ ಇರೋ ಕಾರಣದಿಂದ. ನೋಡಿ, ಲೈನಿಂಗು ನಾನು ಎಷ್ಟು ಕಡಿಮೆ ತೊಗೊಂಡಿದ್ದೀನಿ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮೇಯ್ನ್ ಕ್ಲಾತ್ಗಿಂತ ಸ್ವಲ್ಪ ಮೇಲಕ್ಕೆ ಲೈನಿಂಗ್ ತೊಗೊಂಡಿದ್ದೀನಿ ನಾನು. ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇಲ್ಲ, ಬಾಟಮಲ್ಲಿ ಅದು ಡಿಸೈನ್ ಆಗಿ ಬಂದಿದೆ ಬಾರ್ಡ್ರು, ಹಾಗೆ ನಾನು ಬಿಡ್ತಾಯಿದ್ದೀನಿ. ಓವರ್ಲಾಕ್ ಎಲ್ಲ ಬಂದಿದೆ, ಅದರಿಂದ ನಾನು ಅದು ಫೋಲ್ಡ್ ಮಾಡ್ತಾ ಇಲ್ಲ. ಫೋಲ್ಡಿಂಗಿಂತ ಹಾಗೇ ಇದ್ದರೆ ಚೆನ್ನಾಗಿ ಕಾಣ್ತಿದೆ. ಕೆಲವೊಂದೊಂದು ಲೆಹಂಗಾಗಳಿಗೆ ಬಾಟಮಲ್ಲಿ ಫೋಲ್ಡ್ ಮಾಡಬೇಕಾಗುತ್ತೆ, ಇದಕ್ಕೆ ನಾನು ಫೋಲ್ಡಿಂಗ್ ಕೊಡ್ತಾ ಇಲ್ಲ. ನೋಡಿ, ಫ್ರಿಲ್ಸ್ ಎಲ್ಲ ಇಟ್ಟು ಲೈನಿಂಗ್ ಅಟ್ಯಾಚ್ ಮಾಡಿ ಪಟ್ಟಿ ಇಟ್ಟ ಮೇಲೆ ಈ ರೀತಿ ಕಾಣ್ತಿದೆ. ಇನ್ನು ಇದಕ್ಕೆ ಬೆಲ್ ಇಡ್ತಾ ಇದ್ದೀನಿ. ಫ್ರಂಟಲ್ಲಿ ಚೆನ್ನಾಗಿ ಕಾಣೋದಕ್ಕೋಸ್ಕರ ಥ್ರೆಡ್ ಕೊಟ್ಬಿಟ್ಟು ಬೆಲ್ ಇಡ್ತಾ ಇದ್ದೀನಿ. ಸ್ಟೈಲಿಶ್ ಆಗಿ ಬೀಡ್ಸ್ ಬರುತ್ತಲ್ಲ, ಬೀಡ್ಸು ಸಹ ನಾವು ಹಾಕ್ಕೊಳ್ಬೋದು, ಚೆನ್ನಾಗಿ ಕಾಣುತ್ತೆ. ನಾನು ಇವ್ರಿಗೆ ಒಂದು ಮೂರು ಮೂರು ಬೆಲ್ ಇಟ್ಬಿಟ್ಟು ದಾರ ಇಡ್ತಾ ಇದ್ದೀನಿ ಫ್ರಂಟ್ಗೆ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಒಂದೇ ಈವನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಬೆಲ್ಲೆಲ್ಲ ಒಂದೇ ಈವನಾಗಿ ಬರಲಿ ಅಂತೇಳ್ಬಿಟ್ಟು. ಗೋಲ್ಡ್ ಕಲರ್ ದಾರ ತಗೊಂಡಿದ್ದೀನಿ. ಇದು ದಾರ ಎಷ್ಟು ಉದ್ದ ಬೇಕಾದ್ರೂ ಇಟ್ಕೊಳ್ಬೋದು, ಅದು ನಮ್ಮ ಚಾಯ್ಸು. ಎಲ್ಲಿಗೆ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂತೇಳ್ಬಿಟ್ಟು ನೋಡಿಬಿಟ್ಟು ನಾವು ಸೆಟ್ ಮಾಡಬೇಕಾಗುತ್ತೆ. ನಾನು ಇವರಿಬ್ಬರು ಅಕ್ಕ ತಂಗಿಯರಿಗೆ ಒಂದೇ ಥರ ನಾನು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಇಬ್ರಿಗೂ ಇದೇ ಥರನೇ ಬೆಲ್ಸ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇನ್ನು ಬೆಲ್ಸು ಇಟ್ಟು ಇದು ದಾರ ಅಟ್ಯಾಚ್ ಮಾಡಿ ಒಳಗಡೆಗೆ ಒಂದು ದಾರ ಸ್ಟಿಚ್ ಮಾಡಿದ್ರೆ ಲೆಹಂಗಾದು ಸ್ಟಿಚಿಂಗು ಕಂಪ್ಲೀಟ್ ಆಗುತ್ತೆ. ಈ ಬೆಲ್ ಪ್ಲೇಸಲ್ಲಿ ನಾವು ಬೀಡ್ಸು ಸಹ ಯೂಸ್ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಇದು ಈಕ್ವಲ್ ಆಗಾದರೂ ಇಡ್ಬೋದು ನಾವು, ಇಲ್ಲ ಅಪ್ ಆ್ಯಂಡ್ ಡೌನ್ ಆದರೂ ಇಡ್ಬೋದು.
ಫ್ರಂಟ್ಗೆ ಬರೋ ರೀತಿ ಕರೆಕ್ಟಾಗಿ ಪೊಸಿಷನ್ ನೋಡಿಕೊಂಡು ಎಷ್ಟು ಲೆಂತ್ ಬೇಕು ನಮಗೆ ಕೆಳಗಡೆಗೆ ಅನ್ನೋದು ನೋಡಿಕೊಂಡು ನಾವು ಅಟ್ಯಾಚನ್ನು ಮಾಡಬೇಕಾಗುತ್ತೆ. ನೋಡಿ, ನಾನು ಇಷ್ಟು ಲೆಂತ್ ನೋಡಿಕೊಂಡು ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಲೆಹಂಗಾಗೆ ಟಾಪು ನಾನು ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ಸಹ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ಲೆಹಂಗಾ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ಲೆಹಂಗಾಗೆ ಬ್ಲೌಸ್ ಬಂದು ಅವರು ಬೋಟ್ ನೆಕ್ ಶೇರ್ ಮಾಡಿದರು. Boat neck with prince cut ನಾನು ಸ್ಟಿಚ್ ಮಾಡಿದ್ದೆ. ಲೆಹಂಗಾದು ಬ್ಲೌಸು ಸಹ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ video. Thanks for watching. Bye friends. Jai Shriram.